ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಹೊಸ ವರ್ಷದ ಹೊಸ ಫಸ್ಟ್ ದಿನ. ಸೊ ನಿಜವಾಗ್ಲೂ ಕೋಸ್ಟಲ್ ಟ್ರೇಡರ್ ಅವರಿಗೆ ಹ್ಯಾಪಿ ನ್ಯೂ ಇಯರ್. ಯಾಕೆಂತ ಹೇಳಿದ್ರೆ ಇವತ್ತು ಒಳ್ಳೆ ಟ್ರೇಡ್ ಸಿಕ್ಕಿದೆ. ಬೆಳಿಗ್ಗೆ ಒಂದು 70 ಪಾಯಿಂಟ್ಸ್ ಟ್ರೇಡ್ ಆದ್ರೆ ಸೆಕೆಂಡ್ ಬಂದು 30 points trade, totally 100 points trade direction ಅಲ್ಲೇ ಹೋಗಿದೆ, ಡೈರೆಕ್ಷನ್ ಅಲ್ಲೇ ಹೋಗಿದೆ. ನಾವು ಬೆಳಿಗ್ಗೆ ಸಿ ನಲ್ಲೇ ಇದ್ವಿ, ಸಿ ಡೈರೆಕ್ಷನ್ ಸಿಕ್ಕಿತ್ತು. ಮತ್ತೆ ಎಗೇನ್ ಬ್ರೇಕ್ ಆದಾಗ 247 ನಂತರ ಬ್ರೇಕ್ ಆದಾಗ ತಿರ್ಗಿ ಎಗೇನ್ ಕಂಟಿನ್ಯೂಷನ್ ಇನ್ನೊಂದು 30 ಪಾಯಿಂಟ್ ಸಿಕ್ಕಿದೆ. ಸೊ ಮಾರ್ಕೆಟ್ ಸ್ವಲ್ಪ ಸ್ಲೋ ಇದ್ರು ಇವತ್ತು ಮಾರ್ಕೆಟ್ ತುಂಬಾ ಸ್ಲೋ, ಇದೊಂದು ಮೂಮೆಂಟಮ್ ಬಿಟ್ರೆ ಮತ್ತೆ ಸ್ಲೋ ಮೂಮೆಂಟಮ್ ಅಲ್ಲೇ ಮಾರ್ಕೆಟ್ ಮೂವ್ ಆಗ್ತಾ ಇತ್ತು, ಸರಿಯಾ? ಅದೇ ಮೂಮೆಂಟಮ್ ಸ್ಲೋ ಇದ್ರು ಸಹ ನಾವು ಡೈರೆಕ್ಷನ್ ಕರೆಕ್ಟ್ ಆಗಿದ್ರೆ ಒಳ್ಳೆ ರೀತಿಯ ಟ್ರೇಡ್ ಅನ್ನ ನಾವು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗುತ್ತೆ. ಸೊ ಈಗ ನಾವು ನಮ್ಮ ಒನ್ ಅವರ್ ಝೋನ್ ಬಗ್ಗೆ ನೋಡೋಣ. ಮತ್ತೆ ಇವತ್ತು ಲೈವ್ ಕ್ಲಾಸಸ್ ಇತ್ತು, ಯಾಕಂದ್ರೆ ಆಲ್ ಇನ್ ಒನ್ ಅವರ್ಗೆ ಡೈಲಿ ನಾವು ಲೈವ್ ಕ್ಲಾಸಸ್ ಅನ್ನ ಮಾಡ್ತೀವಿ. ಸೊ ಲೈವ್ ಕ್ಲಾಸಸ್ ಪ್ರಕಾರ ನೋಡಿದಾಗ ಇವತ್ತು ಅವ್ರು ಲೈವ್ ಅಲ್ಲಿ ತುಂಬಾ ಬೆನಿಫಿಷಿಯರ್ ತಗೊಂಡಿದ್ದಾರೆ. ಸೊ ನೋಡಿ, ಬೆಳಿಗ್ಗೆ ನಿಮಗೂ ಒನ್ ಅವರ್ ಝೋನ್ ನಾವು ಪಾಠ ಮಾಡ್ತಾ ಇದ್ದೀವಿ, ಅದ್ರ ಪ್ರಕಾರ ನೀವು ನೋಡ್ತಾ ಇದ್ದೀರಿ. 1, 2, 3, 4, 4 ಕ್ಯಾಂಡಲ್ ಆದ್ಮೇಲಿಂದ ಫಿಫ್ತ್ ಕ್ಲೋಸಿಂಗ್ ಆಗಿದ್ದು 50%ಗಿಂತ ಎಬೋ, ಕರೆಕ್ಟ್ ಅಲ್ವಾ? ರೀಟೆಸ್ಟ್ ಆಗಿ ಓಪನಿಂಗ್ ಅನ್ನ ಬ್ರೇಕ್ ಮಾಡಬೇಕಾದ್ರೆ ನಾವು ಎಂಟ್ರಿ ಆಗಿದ್ರೆ ಅಥವಾ ಕ್ಲೋಸಿಂಗು ಓಪನಿಂಗು ಯಾವ್ದಾದ್ರೂ ಸರಿ, ಇದು ರೆಡ್ ಲೈನ್ ಇಂದ ಹೊರಟಿದ್ರಿಂದ ರೆಡ್ ಲೈನ್ ವರೆಗೆ ಬರಬೇಕು. ಒಂದೇ ಕ್ಯಾಂಡಲ್ ಟ್ರೇಡ್ ಕೊಟ್ಟಿದೆ, ಹಾಗಾಗಿ ಅದು 70 ಪಾಯಿಂಟ್ಸ್ ಬಂದಿದ್ದು ಒಂದೇ ಕ್ಯಾಂಡಲ್, ಜಾಸ್ತಿ ಕ್ಯಾಂಡಲ್ ತಗೊಳ್ಳಿಲ್ಲ, ಆಯ್ತಾ? ನೆಕ್ಸ್ಟ್ ಸೆಕೆಂಡ್ ಅದೇ ರೀಟೆಸ್ಟ್ ಮಾಡಿದೆ, ಯಾವ್ದನ್ನ ಒನ್ ಅವರ್ ಝೋನ್ ಅನ್ನೇ ರೀಟೆಸ್ಟ್ ಮಾಡಿದೆ. ಇದು ಬ್ಲ್ಯಾಕ್ ಲೈನ್ ಆಗಿದ್ರಿಂದ black line to black line ಹೋಗ್ಬೇಕು, ಸ್ಲೋಲಿ ಹೋಗಿದೆ. ಇಲ್ಲಿ ನಾವು ಸ್ವಲ್ಪ ಮೂವ್ಮೆಂಟ್ ಕೊಟ್ಟು ಇಳಿದು ಹತ್ತಿ ಈ ರೀತಿ ಹೋಗಿದೆ. ಸೊ ಈ ಮೂಮೆಂಟಮ್ ಒಳ್ಳೆ ರೀತಿಯಲ್ಲಿ ಕೊಟ್ಟಿದೆ. ಒನ್ ಅವರ್ ಝೋನ್ ತುಂಬಾ ಚೆನ್ನಾಗಿ ಇವತ್ತು ಮೂವ್ ಆಗಿದೆ. ಇನ್ನೊಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಈಗ ನಾವು ಈ ಒನ್ ಅವರ್ ಝೋನಿನ ಬಗ್ಗೆ ಫುಲ್ ಡೀಟೇಲ್ಡ್ ವಿಡಿಯೋ, ಅಂದ್ರೆ ಈ ಝೋನ್ ಅಲ್ಲಿ ಇದ್ದಾಗ ಏನ್ ಮಾಡ್ಬೇಕು, ಝೋನ್ ಇಂದ ಹೊರಗೆ ಹೋದಾಗ ಏನ್ ಮಾಡ್ಬೇಕು ಅನ್ನೋದನ್ನ ಪ್ರತಿ ಭಾನುವಾರ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಪ್ರತಿ ಭಾನುವಾರ ಒಂದೊಂದೇ ವಿಡಿಯೋ ಬರುತ್ತೆ ಈ ಜಾನ್ವರಿ ಮಂತ್ ಅಲ್ಲಿ. ಸೊ ನೀವು ಅದನ್ನ ಮಿಸ್ ಮಾಡದೆ ನೋಡಿ, ಪೂರ್ತಿ ಕಲೀರಿ. ಆಗ ನಿಮ್ಗೆ ಒನ್ ಅವರ್ ಝೋನ್ ಅಲ್ಲೇ ಒಳ್ಳೆ ರೀತಿಯ ಇನ್ಕಮ್ ಮಾಡ್ಬೋದು. ಯಾರಿಗೂ ಡಿಪೆಂಡ್ ಆಗ್ಬೇಕಂತಿಲ್ಲ, buying ಮಾಡ್ಬೋದು ಅಥವಾ ಸೆಲ್ಲಿಂಗ್ ಮಾಡ್ಬೋದು, ನಿಮಗ್ ಬಿಟ್ಟು ವಿಚಾರ. ಆದ್ರೆ ಎರಡು ಮಾಡ್ಬೇಕಾದ್ರೂ ನಿಮ್ಗೆ ಎಂಟ್ರಿ, ಸ್ಟಾಪ್ ಲಾಸ್, ಟಾರ್ಗೆಟ್ ಕೊಡ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಅದೇ ರೀತಿಯಲ್ಲಿ ನಾವು ಇವತ್ತು ಮಾಡಿದ್ದೀವಿ ನೋಡಿ. ಪುಟ್ ಯಾವುದೇ ರೀತಿಯ ಟ್ರೇಡ್ಗಳು ಇರಲಿಲ್ಲ, ಡೌನ್ ಫಾಲ್ ಅಲ್ಲಿ ಇತ್ತು. ಕಾಲಲ್ಲೂ ಅಷ್ಟೇ, ಕಾಲಲ್ಲೂ ಒಂದು ಅಪ್ಪು, ಒಂದು ಡೌನು, ಮತ್ತೆ ತಿರ್ಗಾ ಅಪ್ಪು. ನಮ್ಗೆ ಇಲ್ಲಿಂದ ಫಾಲ್ ಆಗಿದ್ದು ಕ್ಲೋಸಿಂಗ್ ಸರಿ ಇರಲಿಲ್ಲ, ಇದು ನಂತರ ಬಂದಿದ್ದು ಒಳ್ಳೆ ಮೊಮೆಂಟಮ್ ಕೊಟ್ಟಿದೆ. ಬಟ್ ಸ್ವಲ್ಪ ಸ್ಲೋ ಆಗಿದ್ರಿಂದ ನಮ್ಗೊಂದು ಸ್ವಲ್ಪ ಅಲ್ಲಿ ಫಿಯರ್ ಕ್ರಿಯೇಟ್ ಮಾಡ್ತಾ ಇತ್ತು. ಅದೊಂದು ಸ್ವಲ್ಪ ಬಿಟ್ರೆ ಮತ್ತೆ ಮಾರ್ಕೆಟ್ ವಾಸ್ ಗುಡ್. ಸೊ ಇವತ್ತು ನಿಮ್ಮ ನ್ಯೂ ಇಯರ್ ಹೇಗಿತ್ತಂತ ಮೆಸೇಜಲ್ಲಿ ತಿಳಿಸಿ, ಕಮೆಂಟಲ್ಲಿ ತಿಳಿಸಿ. ಸೊ ಈ ವರ್ಷ ಪೂರ್ತಿ ನಾವು ಲೈವ್ ಅಲ್ಲಿ ಇರ್ತೀವಿ ಆಲ್ ಇನ್ ಒನ್ ಅವರೊಟ್ಟಿಗೆ. ಸೊ ಹೇಗಿರುತ್ತೆ ಎಂಜಾಯ್ಮೆಂಟ್ ಅನ್ನೋದನ್ನ ನಿಮಗೆ ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. All the best. Thank you, thank you very much.